ಇವತ್ತಿನ ದಿವಸ ನಾವು ಪ್ರತಿಭಟನೆ ಮಾಡ್ತಾ ಇರುವುದು, ಇವತ್ತಿನ ದಿವಸ ನಾವು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ನಮ್ಮ ಈ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ನಮ್ಮ ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನು ಏನು ಕೊಡ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲಿ ಹೇಳಿ ಇವರು ಬಿಡುಗಡೆ ಮಾಡಿದ್ರು. ಏನು ಮಾತಿನಂತೆ ಬಿಟ್ಟರು, ಮಾತಿನಂತೆ ನುಡಿದಿದ್ದಾರೆ. ಅದೇ ಪ್ರಕಾರ ಮಹಿಳೆಯರು ಇವತ್ತು ಗೃಹಲಕ್ಷ್ಮಿಲಿ 2000 ತಗೊಳ್ತಾ ಇದ್ದಾರೆ, ಉಚಿತ ವಿದ್ಯುತ್ ವ್ಯವಸ್ಥೆಯನ್ನು ಪಡ್ಕೊಳ್ತಾ ಇದ್ದಾರೆ, ಬಸ್ ಪ್ರಯಾಣವನ್ನು ಕೂಡ ಉಚಿತವಾಗಿ ಪಡ್ಕೊಳ್ತಾರೆ. ಸೊ ಅಂತ ಮಹಿಳೆಯರಿಗೆ ಇವತ್ತು ನಿಜವಾಗ್ಲೂ ನಮ್ಮ ಸರ್ಕಾರ ಒಳ್ಳೆ ಒಂದು ಸಾಧನೆಯನ್ನ ಮಾಡಿ ಒಳ್ಳೆ ಕೆಲಸವನ್ನು ಸಿದ್ದರಾಮಯ್ಯನವರು ಮತ್ತೆ ಡಿ.ಕೆ. ಶಿವಕುಮಾರ್ ಅವರು ಎಲ್ಲರೂ ಕೂಡ ಈ ಒಂದು ಒಳ್ಳೆಯ ಕೆಲಸನ ಮಹಿಳೆಯರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡಿಕೊಟ್ಟಿದ್ದಾರೆ. ಅಂತ ಒಂದು ಕೆಲಸದ ವಿಚಾರದಲ್ಲಿ ಈ ಕುಮಾರಸ್ವಾಮಿ ಅವರು ಗೌರವಾನ್ವಿತವಾಗಿ ಇವರನ್ನು 2 ಸಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಇದೇ ಕಾಂಗ್ರೆಸ್ ಸರ್ಕಾರದ ಒಂದು ಸಹಾಯವನ್ನು ಪಡ್ಕೊಂಡು ಮುಖ್ಯಮಂತ್ರಿ ಆದಂಥವ್ರು. ಈ ಮುಖ್ಯಮಂತ್ರಿ ಬಾಯಲ್ಲಿ ಇಂಥ ಒಂದು ಮಹಿಳೆಯರ ಬಗ್ಗೆ ಅವಾಚ್ಯ ಶಬ್ದದ ಮಾತುಗಳು, ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂದ್ರೆ ಯಾವ ರೀತಿ ದಾರಿ ತಪ್ಪಿದ್ದಾರೆ, ಯಾಕೆ ದಾರಿ ತಪ್ಪಿದ್ದಾರೆ ಅಂತೇಳಿ ಅವರು ಮಹಿಳೆಯರ ಬಗ್ಗೆ ಕ್ಷಮೆ ಕೇಳಿ ಏನಂತ ಯಾಕೆ ಈ ತರ ಅವಹೇಳನಕಾರಿ ಮಾತಾಡಿದ ಅದಕ್ಕೆ ಉತ್ತರವನ್ನು ಕೊಡಬೇಕಾಗ್ತದೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಸ್ವಾಭಿಮಾನಿ ಹೆಣ್ಣು ಮಕ್ಕಳು ಇವತ್ತು ಗೃಹಲಕ್ಷ್ಮಿ ಯೋಜನೆಯನ್ನ 5 ಗ್ಯಾರಂಟಿಗಳು ಎಲ್ಲರೂ ಕೂಡ ಪಡ್ಕೊಳ್ತಾ ಇದ್ದಾರೆ. ಇವತ್ತು ಎಲ್ಲರಿಗೂ ಇವರು ಉತ್ತರವನ್ನು ಕೊಡಬೇಕಾಗ್ತದೆ. ಇಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಇವತ್ತು ಹೋರಾಟವನ್ನ ಮಹಿಳೆಯರು ಮಾಡಲಿಕ್ಕೆ ಇವತ್ತು ಎಲ್ಲ ಮುಂದೆ ಬರ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲೂ ಈ ಒಂದು ಕಾಂಗ್ರೆಸ್ ವತಿಯಿಂದ ಮಹಿಳಾ ಮಣಿಗಳು ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ಕುಮಾರಸ್ವಾಮಿ ಅವರ ಒಂದು ಮಿಸ್ಸಸ್ ಅನಿತಾ ಕುಮಾರಸ್ವಾಮಿ ಅವರು ಇದೇ ಒಂದು ಸಹಕಾರವನ್ನು ಪಡೆದು ಇವತ್ತು ನಮ್ಮ ಇವರು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ ಜೊತೆಗೂಡಿ ಮಾತನಾಡಿ ನಮ್ಮ ಮಿಸ್ಸಸ್ನ ಎಲೆಕ್ಷನ್ ನಿಲ್ಲಿಸ್ತೀನಿ ಅಂತೇಳಿ ಇಲ್ಲಿ ಕ್ಯಾಂಡಿಡೇಟ್ ಆಗ್ತಾನೆ ಇವತ್ತು ಡಿ.ಕೆ. ಸುರೇಶ್ ಮತ್ತು ಡಿ.ಕೆ. ಶಿವಕುಮಾರ್ ಅವರು. ನಾಮಿನೇಷನ್ ಫೈಲ್ ಮಾಡೋವರೆಗೂ ಇಲ್ಲಿ ಅವ್ರು ಗೆಲ್ಲುವವರೆಗೂ ಇವತ್ತು ಜೈಕಾರವನ್ನ ತಂದುಕೊಟ್ಟು ಇವತ್ತು ಅವ್ರನ್ನ ಒಳ್ಳೆ ಕೆಲಸನ ಮಾಡಿ ಅಂತ ಒಂದು ಇವರು ಪುಣ್ಯಾತ್ಮರಿಗೆ ಇಂಥ ಒಂದು ಹೆಣ್ಣು ಮಕ್ಕಳಿಗೆ ಮಾಡಿರುವಂಥ ಕೆಲಸ ಒಳ್ಳೆ ಕೆಲಸನ ಇದು ದಾರಿ ತಪ್ಪಿಸುವ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದು ನಾನು ಖಂಡಿಸ್ತೇನೆ. ಮತ್ತೆ ಕುಮಾರಸ್ವಾಮಿ ಅವರು ಇವತ್ತು ಡಿ.ಕೆ. ಶಿವಕುಮಾರ್ ಶಿವರಾಜ್ ಇಲ್ಲ ಅಂದರೆ ಅವತ್ತು ವಿಧಾನಸಭೆ ಎಲೆಕ್ಷನ್ ನಲ್ಲಿ ಒಂದು ಕೆಲಸನ ಅವರು ಮಾಡೋಕ್ಕಾಗ್ತಾ ಇಲ್ಲ. ಅವರು ನಿಜವಾಗ್ಲೂ ಸೋಲ್ತಾ ಇದ್ರು, ಠೇವಣಿ ಇಲ್ಲಂಗೆ ಹೋಗ್ತಾ ಇದ್ರು. ಇವತ್ತು ಆತ್ಮಪೂರ್ವಕ ಅವರು ನೆನ್ಕೋಬೇಕಾಗ್ತದೆ. ಇಂಥ ಹೊಲಸು ಮಾತು ಒಬ್ಬ ಮಾಜಿ ಮುಖ್ಯಮಂತ್ರಿ ಬಾಲಿ ಈ ಹೊಲಸು ಮಾತು ಯಾಕೆ ಬಂತು? ಇವತ್ತು ಉದ್ದೇಶಪೂರ್ವಕವಾಗಿ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಎಲೆಕ್ಷನ್ ನಿಂತಿರೋದು.